ಕಾಮನ್ ಮ್ಯಾನ್ ಏನೋ ಒಂದು ಕಲರ್ ಹಚ್ಕೊಂಡ, ಒಂದು ಪಾಯಿಂಟ್ ಹತ್ಕೊಂಡ, ರಿಸಲ್ಟ್ ಬಂತು ಅಂತ ಜಾಯಿನ್ ಆಗ್ಬೋದು. ಬಟ್ ಎಷ್ಟೊಂದ್ ಜನ ಡಾಕ್ಟರ್ಸ್ ಜಾಯಿನ್ ಆಗ್ತಿದ್ದಾರೆ, ಸೈಂಟಿಸ್ಟ್ಗಳು ಜಾಯಿನ್ ಆಗ್ತಿದ್ದಾರೆ, ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡಿರೋರು ಜಾಯಿನ್ ಆಗ್ತಿದ್ದಾರೆ. ಯಾಕೆ? ಅವ್ರಿಗೆಲ್ಲ ಮೆಡಿಸಿನ್ ಗೊತ್ತಿಲ್ವಾ? ಗೊತ್ತಿದೆ. ಮತ್ತೆ ಯಾಕೆ ಜಾಯಿನ್ ಆಗ್ತಿದ್ದಾರೆ? ಒಂದೇ ರೀಸನ್, ರಿಸಲ್ಟ್. ಬಸವ ಅಕಾಡೆಮಿನಲ್ಲಿ ರಿಸಲ್ಟ್ ಬರ್ತಾ ಇದೆ, ಅವರ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾರೆ, ಅದರಿಂದ ಜಾಯಿನ್ ಆಗ್ತಿದ್ದಾರೆ. ಹಾಗಾಗಿ ಆರಿಕ್ಯುಲರ್ ಥೆರಪಿ ಅನ್ನೋದು ಒಂದು ಅದ್ಭುತವಾದ ಒಂದು ವಿಷಯ ಒಳಗೊಂಡಿರ್ತಕ್ಕಂಥ ಸಬ್ಜೆಕ್ಟ್. ತಾವ್ಯಾರು ಮಿಸ್ ಮಾಡ್ಕೋಬೇಡಿ. ಪ್ರಿಸೈಸ್ ಆಗಿ ಇದನ್ನ ಕಲೀರಿ, ನಿಮ್ಮ ಸುತ್ತಮುತ್ತ ಜನರಿಗೆ ಅಪ್ಲೈ ಮಾಡಿ. ಅಟ್ಲೀಸ್ಟ್ ನಿಮ್ ಜೀವನದಲ್ಲಿ ಈ 20-25 ಇಯರ್ಸ್ ಅಲ್ಲಿ 1,000 ಜನಕ್ಕೆ ಮೆಡಿಸಿನ್ ಫ್ರೀ ಮಾಡಿ. ಇಲ್ಲ ಸರ್, ಅಷ್ಟು ಪೇಷಂಟ್ ಬರಲ್ಲ ಅಂದ್ರೆ ಒಂದು 100 ಜನನಾದ್ರೂ ಮೆಡಿಸಿನ್ ಫ್ರೀ ಮಾಡಿ. ಇವತ್ತು ನನಗೆ ನನ್ನ ಹತ್ರ ಡೈರೆಕ್ಟ್ ಕಲ್ತಿರೋ ಸ್ಟೂಡೆಂಟ್ಸ್ ಇದ್ದಾರೆ, ಆನ್ಲೈನ್ ಅಲ್ಲಿ ಕಲ್ತಿರೋ ಸ್ಟೂಡೆಂಟ್ಸ್ ಇದ್ದಾರೆ, ನನ್ನ ನೋಡ್ದೇನೆ ಯೂಟ್ಯೂಬ್ ನೋಡಿ ಏಕಲವ್ಯನ್ ತರ ಶಿಷ್ಯಂದ್ರ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ ಅವ್ರನ್ನೆಲ್ಲ ನೋಡಿದ್ರೆ. ನನ್ನ ಶಿಷ್ಯ ಆಗ್ಬೇಕಂದ್ರೆ ನಾನು ನನ್ನ ಕಡೆಯಿಂದ ಆಸ್ ಎ ಗುರುದಕ್ಷಿಣೆ ಕೇಳ್ಕೊಳೋದೊಂದೇ ಏನು ಅಂದ್ರೆ, ನೀವು ಎಷ್ಟು ಜನನ ಮೆಡಿಸಿನ್ ಫ್ರೀ ಮಾಡೋದಕ್ಕೆ ಒಂದು ಹಂಬಲ ಇರುತ್ತಲ್ಲ, that is my fees. ತುಂಬಾ ಜನ ಸ್ಟೂಡೆಂಟ್ಸ್ ಹೇಳ್ತಾರೆ, ಸರ್ ಇವಾಗ ನಮ್ ರಿಲೇಷನ್ಸ್ ಅಲ್ಲಿ ಯಾರು ಮೆಡಿಸಿನ್ ತಗೊಳಲ್ಲ ಸರ್, ಎಲ್ಲರೂ ನನಗೆ ಫೋನ್ ಮಾಡ್ತಾರೆ, ನಾನು ಪಾಯಿಂಟ್ ಕೊಡ್ತೀನಿ, ಕಲರ್ ಕೊಡ್ತೀನಿ, ವಾಸಿ ಆಗ್ತಿದ್ದಾರೆ, ತುಂಬಾ thanks sir, I am very happy for. ನೀವು ನಿಮ್ಮ ಸುತ್ತಮುತ್ತ ರಿಲೇಷನ್ಸ್, ಫ್ರೆಂಡ್ಸ್, ನಿಮ್ಮ ಏರಿಯಾ, ನಿಮ್ಮ ಊರು, ನಿಮ್ಮ ಕೈಲಾದಷ್ಟು ಜನಕ್ಕೆ ಆರೋಗ್ಯ ಕೊಡ್ತಾ ಬನ್ನಿ. That is my fees, that is ಗುರುದಕ್ಷಿಣೆ, ಇನ್ನೇನಿಲ್ಲ. We have a single motto. Basava Acu Academy ಉದ್ದೇಶ ಇಷ್ಟೇ, ನಾವು ಹತ್ತಾರು ಸಾವಿರಾರು ಜನನ ಹೀಲರ್ಸ್ನ ಕ್ರಿಯೇಟ್ ಮಾಡ್ತಿದ್ದೀವಿ. ಯಾಕೆ? ಎಲ್ಲ ವಿದ್ಯೆ ನನ್ನ ಹತ್ರನೇ ಇಟ್ಕೋಬೋದಿತ್ತಲ್ಲ, ಇಟ್ಕೊಂಡು ಏನ್ ಮಾಡೋದು, ಖುಷಿ ಬರಲ್ಲ. ಹತ್ತಾರು ಜನ ವಾಸಿಯಾಗಿ ಅವರ ಆಶೀರ್ವಾದ ಪಡ್ಕೊಂಡಾಗ ನಮ್ ಜೀವನಕ್ಕೆ ಒಂದು ಧನ್ಯತಾ ಭಾವ ಸಿಗುತ್ತೆ, ಖುಷಿ ಆಗತ್ತಲ್ವಾ? ಯಾರೋ ಬಂದ್ಬಿಟ್ಟು, ಸರ್ ಹಂಗ 5 ಮಾತ್ರೆ ತಗೋತಿದ್ದೀವಿ, ಇವಾಗ ಒಂದೇ ಮಾತ್ರೆ ತಗೋತಿದ್ದೀನಿ, ತುಂಬಾ ಚೆನ್ನಾಗಿದ್ದೀನಿ ಸರ್, 1 ಕೋಟಿ ಕಟ್ಟಷ್ಟೇ ಖುಷಿ ನಮ್ಗೆ. It's not about healer, patient, ದುಡ್ಡು ಅಂತಲ್ಲ, ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ಲ, ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್, ಇದೆಲ್ಲೂ ಸಿಗಲ್ಲ. ಏನೂ ಮೆಡಿಸಿನ್ ಇಲ್ದೆ, ಬಾಡಿಗೆ ಏನೂ ತೊಂದರೆ ಮಾಡದೆ, ಜಸ್ಟ್ ಒಂದು ಪಾಯಿಂಟ್ ಒಂದು ಕಲರ್ ಅಲ್ಲಿ ಅವ್ರನ್ನ ವಾಸಿ ಮಾಡಿದಾಗ ಅವ್ರಿಗೇನ್ ಖುಷಿ ಆಗತ್ತಲ್ವಾ, ಅವರ ಒಂದು ಧನ್ಯತಾ ಭಾವನೆ ಇರುತ್ತಲ್ವಾ, ಆ ಒಂದು ನಿಮ್ ಮೇಲೆ ಒಂದು ಪ್ರೀತಿ ಇರುತ್ತಲ್ವಾ, ಅದು ಬೆಲೆ ಕಟ್ಟಕ್ಕಾಗಲ್ಲ. ಸೊ ಹಾಗಾಗಿ ಇದೊಂದು ಅದ್ಭುತವಾದ ಥೆರಪಿ ನಾವು ಕೊಡ್ತಾ ಇರೋದು BasavaAcuAcademy ಕಡೆಯಿಂದ. ತಾಳ್ಮೆಯಿಂದ ನಿಧಾನವಾಗಿ ಕಲೀರಿ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.